Hi, hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳನ್ನ ಹೇಳ್ತಾ, ಇವತ್ತು ಒಂದು ಒಳ್ಳೆ ವ್ಲಾಗ್, ಅಂದರೆ ಯಾರು ಪ್ರಾಣಿ ಪ್ರಿಯ ಶ್ವಾನ ಪ್ರಿಯರಿರ್ತಾರೆ ಅವ್ರಿಗೆ ಮಾತ್ರ ಇದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಏನಕ್ಕೆ ಈ ವ್ಲಾಗ್ನ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡಬೇಕನ್ನಿಸ್ತು ಅಂದರೆ, ಈ ಪಪ್ಪೀಸ್ ನೋಡಿ ಎಷ್ಟು ಮುದ್ದು ಮುದ್ದಾಗಿ ಕ್ಯೂಟ್ ಕ್ಯೂಟ್ ಆಗಿದೆ. ಅಂದರೆ ಇವತ್ತು 23 ಆಗಸ್ಟ್, ಅಂದರೆ 23 ಡೇಸ್ ಆಯಿತು ಸರಿಯಾಗಿ. ಸೊ ಮತ್ತು 4 ಫೀಮೇಲು 3 ಮೇಲಿದೆ. ನಾನು ಈ ವ್ಲಾಗ್ಗಳಲ್ಲಿ ನಾನು ಪಪ್ಪೀಸ್ನ ಮತ್ತು ಈಶಾನಿನ ಏನಕ್ಕೆ ಶೇರ್ ಮಾಡ್ತೀನಂದರೆ, ಈಶಾನಿ ಅಂತೂ ನನ್ನ ಜೊತೆ ಖಂಡಿತವಾಗ್ಲೂ ಇದ್ದೇ ಇರ್ತಾಳೆ. ಆದರೆ ಪಪ್ಪೀಸು ಇನ್ನೊಂದು 15 ಇಲ್ಲ 20 ಡೇಸ್ ನನ್ನ ಜೊತೆ ಇರುತ್ತೆ. ಆಮೇಲೆ ಸೆಪ್ಟೆಂಬರ್ 10th ಇಲ್ಲ 11ಗೆ ಯಾರ್ಯಾರ ಮನೆಗೆ ಹೋಗಬೇಕು ಅಂತ ಅದು ಹಣೆನೇ ಬರೆದಿದೆಯೋ, ಯಾರ ಮನೆ ಪ್ರೀತಿ ವಾತ್ಸಲ್ಯ ಆರೈಕೆ ಆಶ್ರಯ ಒಂದು ಅನ್ನದ ಋಣ ಅವುಗಳಿಗೆ ಇದೆಯೋ ಅವು ಅಲ್ಲಿ ಹೋಗುತ್ತವೆ ಅಂತ ಹೇಳ್ತೀನಿ. ನನಗೆ ಇದನ್ನು ಯೋಚನೆ ಮಾಡಿದ್ರೇ ತುಂಬ ತುಂಬ ಮನಸ್ಸಿಗೆ ನೋವಾಗುತ್ತೆ, ಬೇಜಾರಾಗುತ್ತೆ. ಆದರೆ ನಾನು ಎಲ್ಲ ಮರಿಗಳ್ನು ಇಟ್ಕೊಳ್ಳೋಕ್ಕೂ ಆಗಲ್ಲ, ಇಟ್ಕೊಳ್ಳೋಕೆ ಇಷ್ಟ ಇದೆ, ಬಟ್ ಕಾರಣಾಂತರಗಳಿಂದ ನಾನು ಇಟ್ಕೊಳ್ಳೋಕ್ಕಾಗಲ್ಲ ಅಂತಲೇ ಹೇಳ್ತೀನಿ. ಯಾಕೆ ಇಷ್ಟ ಆಗುತ್ತೆ ಅಂದರೆ, ನನಗೆ ಪ್ರಾಣಿ ಅಂದರೆ ತುಂಬ ಇಷ್ಟ, ಮತ್ತು ಪಪ್ಪೀಸ್ ನಾಯಿ ಮರಿಗಳಂದರೆ ತುಂಬ ಇಷ್ಟ. ಒಂದು ಅವ್ರಿಗೆ ನಿಯತ್ತು ಜಾಸ್ತಿ, ಅದರಲ್ಲೂ ನಾಯಿಗೆ ನಿಯತ್ತು ಜಾಸ್ತಿ ಇರೋದ್ರಿಂದ ನಾವು ಹೇಗೆ ಚೆನ್ನಾಗಿ ಅವ್ರನ್ನ ನೋಡಿಕೊಂಡು ಆರೈಕೆ ಮಾಡಿ ಪ್ರೀತಿಯಿಂದ ಸಾಕಿದ್ರೆ ತುಂಬ ತುಂಬ ಚೆನ್ನಾಗಿ ನಮ್ಮ ಮನೆಯಲ್ಲಿ ಫ್ಯಾಮಿಲಿ ಮೆಂಬರ್ ಥರನೇ ಅವು ಇರ್ತವೆ ಅಂತ ಹೇಳ್ತೀನಿ. ಅದಕ್ಕೆ ಬಾಯಿ ಇರಲ್ಲ, ಬಾಲ ಇರುತ್ತೆ ಅನ್ನೋದು ಬಿಟ್ಟರೆ ಮನುಷ್ಯರಿಗಿಂತಲೂ ನಿಯತ್ತು, ಮನುಷ್ಯರಿಗಿಂತಲೂ ಬುದ್ಧಿವಂತ ಅದು ಇರುತ್ತೆ. ಅದಕ್ಕೋಸ್ಕರ ನನಗೆ ತುಂಬ ಅಂದರೆ ತುಂಬ ಪಂಚಪ್ರಾಣ ಅಂತ ಹೇಳ್ತೀನಿ. ನಮ್ಮ ಈಶಾನಿ ಒಬ್ಬಳು ಮಾತ್ರ ಇರ್ತಾಳೆ. ಮತ್ತು ಮಕ್ಕಳನ್ನು ಅವಳಿಂದ ಬೇರೆ ಮಾಡೋಕ್ಕೂ ಮನ್ಸಿಗೆ ನೋವಾಗುತ್ತೆ. ಆಮೇಲೆ ಇನ್ನೊಂದು ಏನಂದರೆ, ನನಗೆ ತುಂಬ ಪ್ರೀತಿ ಪಪ್ಪೀಸ್ ಅಂದರೆ, ಈಶಾನಿ ಮಕ್ಕಳು ಅಂದರೆ. ಹಗಲು ರಾತ್ರಿ ನಾನು ಅವ್ರ ಜೊತೆ ಇದ್ದೀನಿ. ಇದೇ ಮಂಚದ ಮೇಲೆ ನಾನು ಮಲ್ಕೊಂಡು ಪ್ರತಿ ರಾತ್ರಿಯೂ ನಾನು ಗಂಟೆ ಗಂಟೆಗೆ ಅವನ್ನ ವಾಚ್ ಮಾಡ್ತಾ ಇರ್ತೀನಿ, ನೋಡ್ತಾ ಇರ್ತೀನಿ, ಹಾಲು ಕುಡಿದ್ವಾ ಇಲ್ವಾ. ಮತ್ತು ಹುಟ್ಟಿದಾಗ ಅಂದರೆ ನಾನೇ ಹೆರಿಗೆ ಮಾಡಿಸಿದ್ದು ಈಶಾನಿಗೆ. ಹುಟ್ಟಿದ ತಕ್ಷಣ ನನ್ನ ಕೈಯಲ್ಲೇ ಬಂದು ಆಮೇಲೆ ಈಶಾನಿ ಕೈಗೆ ಹಾಲು ಕುಡಿಯೋಕ್ಕೆ ಕೊಟ್ಟಿದ್ದೀನಿ. ಇದು ಪೂಜೆ ಕೂಡ ನಿಮ್ಮ ಜೊತೆ ಇವತ್ತು ಅಂದರೆ ಭಾನುವಾರ ದಿವಸ ನಾನು ದೇವ್ರ ಮನೆ ವಿಗ್ರಹ ಎಲ್ಲ ತೊಳೆದೆ, ದೇವ್ರು ಕೂಡ ಪೂಜೆ ಮಾಡಿದೆ. ನನಗೆ ತುಂಬ ಅಂದರೆ ಪಪ್ಪೀಸ್ ಬಂದಾಗಿಂದ ನನಗೆ ಟೈಮ್ ಇರಲಿಲ್ಲ ದೇವ್ರ ವಿಗ್ರಹಗಳು ತೊಳೆಯೋದಕ್ಕೆ. ನಾನು ಅಂದ್ಕೊಂಡೆ ಫಸ್ಟ್ ಏನಿದ್ರು ಮೂಕ ಪ್ರಾಣಿಗಳು ಸೇವೆ ಮಾಡೋದ್ರಲ್ಲಿನೇ ನನ್ನ ಮನಸ್ಸಿಗೆ ತೃಪ್ತಿ ಸಂತೃಪ್ತಿ, ಆಮೇಲೆ ದೇವ ಕಾರ್ಯ ಅಂದ್ಕೊಂಡು ನಾನು ಬರೀ ದೀಪ ಹಚ್ತಾಯಿದ್ದೆ. ಆದರೆ ದೇವ್ರ ವಿಗ್ರಹ ತೊಳೆದಿರಲಿಲ್ಲ. ಇವತ್ತು ಭಾನುವಾರ ದಿವಸ ನಾನು ಇವತ್ತು ವಿಗ್ರಹಗಳ್ನ ಎಲ್ಲ ತೊಳೆದು, ಗೋಡೆ ಎಲ್ಲ ತೊಳೆದು, ಪೂಜೆ ನನ್ನ ಕೈಲಾದಷ್ಟು ಒಂದು ಪೂಜೆ ಮಾಡಿ ಹೂವು ಇಟ್ಟು, ಮತ್ತು ಗಣಪತಿ ದೇವಸ್ಥಾನಕ್ಕೆ ಪೂಜೆ ಕೊಟ್ಟಿದ್ದೆ, ಅಭಿಷೇಕ ಕೊಟ್ಟಿದ್ದೆ. ಒಂದು ಏನೋ ಒಂದು ಖುಷಿ ಅಂತ ಹೇಳ್ತೀನಿ, ಏನೋ ಒಂದು ಖುಷಿ ಸಮಾಚಾರ. ಆ ಭಗವಂತ ನನಗೆ ಒಂದು ಒಂದು ನಾನಿದ್ದೀನಿ ನಿನ್ನ ಜೊತೆಯಲ್ಲಿ ಅನ್ನೋ ಥರ ಒಂದು ಅಂತಲೇ ಒಂದು ನನಗೆ ಏನೋ ಒಂದು ಸಮಾಧಾನ ಮನಸ್ಸಿಗೆ, ದೇವ್ರ ಕಡೆಯಿಂದ ಒಂದು ಪ್ರಕೃತಿ ಕಡೆಯಿಂದ ಒಂದು ಸಮಾಧಾನ ಅಂತ ಹೇಳ್ತೀನಿ, ಕೊಂಚ ಸ್ವಲ್ಪ ಸಮಾಧಾನ. ಅದಕ್ಕೋಸ್ಕರ ಗಣಪತಿಗೂ ನಾನು ನಮ್ಮನೆ ಪಕ್ಕದಲ್ಲೇ ಇದೆ, ತುಂಬ ಪಕ್ಕದಲ್ಲೇ ಇದೆ ಗಣಪತಿ ದೇವಸ್ಥಾನ. ಅದಕ್ಕೆ ಗಣಪತಿಗೂ ಪೂಜೆ ಕೊಟ್ಟೆ, ಖುಷಿ ಆಯಿತು. ಮತ್ತು ನಮ್ಮ ಈಶಾನಿ ಮಕ್ಕಳು ಅಂತೂ ಹೈಪರ್ ಆ್ಯಕ್ಟಿವ್ ಇದ್ದಾವೆ, ಬಜಾರಿ ಜಗಳಗಳು ಆಡ್ತವೆ, ಜಗಳ ಕೂಡ ಆಡ್ತವೆ, ಫೈಟಿಂಗ್ ಮಾಡ್ತವೆ, ಮತ್ತೆ ಮುದ್ದಾಡ್ತವೆ, 5 ನಿಮಿಷ ಮುದ್ದಾಡ್ತವೆ, ಮತ್ತು 10 ನಿಮಿಷ ಕಿತ್ತಾಡ್ತವೆ. ನೋಡಿ ಅದು ನೋಡಿ ಅದೇನು ಮಾಡ್ತಾಯಿದೆ ಅಂತ ಅದಕ್ಕೆ ಗೊತ್ತಿಲ್ಲ, ಏನೇನೋ ಮಾಡುತ್ತೆ. ನಾನು ರಾತ್ರಿ ಎಲ್ಲ 2 ಗಂಟೆಗೆ 3 ಗಂಟೆಗೆ ಎದ್ಬಿಟ್ಟು ನೋಡ್ಕೊಂಡು ಕೂತಿರ್ತೀನಿ ಸುಮ್ಮನೆ, ಏನು ಮಾಡ್ತವೆ, ಹೆಂಗೆ ಫೈಟ್ ಮಾಡ್ತವೆ ಅಂತ ಪ್ರತಿಯೊಂದು ವಾಚ್ ಮಾಡ್ಕೊಂಡು ಏನೋ ಒಂದು ಖುಷಿಯಾಗುತ್ತೆ. ಬೊಂಬೆ ಥರ ಇದೆ ನೋಡೋಕ್ಕೆ, ಕಣ್ಣುಗಳು ಕಪ್ಪಗೆ ಸ್ಕೆಚ್ ಪೆನ್ನಲ್ಲಿ ಬರ್ದಂಗಿದೆ, ಮೂಗುನು ಸ್ಕೆಚ್ ಪೆನ್ನಲ್ಲಿ ಬರ್ದಂಗಿದೆ. ಇದೊಳ್ಳೆ ನ್ಯೂಟೆಲ್ಲ ಚಾಕ್ಲೇಟ್ ಬರುತ್ತಲ್ಲ, ಸಿರಪ್ಪು, ಚಾಕ್ಲೇಟ್ ಸಿರಪ್ ಬರುತ್ತಲ್ಲ, ಆ ಥರ ಒಳ್ಳೆ ಕಾಣಿಸ್ತವೆ ನೋಡೋಕ್ಕೆ. ಮತ್ತು ಇಷ್ಟು ಒಂದು ಇದ್ರ ಪರಿಮಳನೇ ಒಂಥರ ವಿಚಿತ್ರವಾಗಿದೆ, ಅಂದರೆ ತುಂಬ ಅಟ್ರಾಕ್ಷನ್ ಆಗುತ್ತೆ. ಅಷ್ಟು ಘಮ ಘಮ ಅಂತ ಪರಿಮಳ ಇದೆ, ಮರಿಗಳೆಲ್ಲ ಅಷ್ಟು ಘಮ ಘಮ ಪರಿಮಳ ಇದ್ದಾವೆ. ಮುದ್ದು ಮಾಡ್ಬೇಕನ್ಸುತ್ತೆ. ಅಸಹ್ಯ ವಾಸನೆ ಅಂತ ಹೇಳ್ತಾರಲ್ಲ, ಆ ಥರದ್ದೆಲ್ಲ ಬರಲ್ಲ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಸುಳ್ಳು ಹೇಳ್ತಾ ಇಲ್ಲ ನಾನು. ತುಂಬ ತುಂಬ ಮತ್ತು ನಾನು ಕ್ಲೀನ್ ಆ್ಯಂಡ್ ಹೈಜೀನಾಗಿ ಮೇಂಟೈನ್ ಮಾಡಿರ್ತೀನಿ ಪ್ರತಿಯೊಂದೂ. ನೀವೇ ನೋಡ್ತಾ ಇದ್ದೀರಾ, ಇದು ನೆಲದ ಮೇಲೆ ಹಾಸಿರೋ ಒಂದು ಬೆಡ್ಡು, ಅವಕ್ಕೆ ಬೆಚ್ಚಗಿರಬೇಕು ಅಂತ. ನನ್ನ ಕೈಲಿ ಎಷ್ಟು ಸಾಧ್ಯನೋ ನನ್ನ ಮಕ್ಕಳಿಗಿಂತನೂ ಹೆಚ್ಚಾಗಿ ನಾನು ಗಮನಿಸ್ಕೊಳ್ತಾ ಇದ್ದೀನಿ ಅಂತ ಹೇಳ್ತೀನಿ. ಏನೋ ತೊಗೊಂಬಂದ್ವಿ, ಒಂದು ಮೂಲೆಯಲ್ಲಿ ಬಿಸಾಕಿದ್ವಿ, ತಂಗಳನ್ನಾನೋ ಹಳ್ಸ್ದನ್ನಾನೋ ಇಟ್ವಿ, ಆ ಥರ ಅಲ್ಲ. ನಾವು ಏನು ತಿಂತೀವೋ ಅದಕ್ಕಿಂತ ಚೆನ್ನಾಗಿರೋದು, ಅದಕ್ಕಿಂತ ಕ್ವಾಲಿಟಿಯಾಗಿರೋದು ನಾವು ತಿನ್ನೋಕ್ಕಿಂತ ಮುಂಚೆ ನಮ್ಮ ಈಶಾನಿಗೆ ನಾನು ಫುಡ್ ಕೊಡ್ತೀನಿ. ನಾನಾಯಿತು, ನಮ್ಮ ಮನೆಯವರಾಯಿತು. ಹೊರಗಡೆ ನಾವೇನಾದರೂ ಹೊರಗಡೆ ಊಟಕ್ಕೆ ಹೋಗ್ತಾ ಇದ್ದೀವಿ ಅಂದರೂ ಕೂಡ ಫಸ್ಟ್ ಈಶಾನಿಗೆ ಫುಡ್ ಕೊಟ್ಬಿಟ್ಟು ನಾವಲ್ಲಿ ತಿನ್ನಬೇಕಾದ್ರೂ ಕೂಡ ಈಶಾನಿನ ಕುತ್ಕೊಂಡು ನೆನೆಸ್ಕೊಳ್ತೀವಿ, ಮಿಸ್ ಮಾಡ್ತೀವಿ. ಈಶಾನಿ ಊಟ ಮಾಡಿರ್ತಾಳೆ, ಮಲಗಿರ್ತಾಳೆ, ಪಾಪ ಅವಳು ಊಟ ಮಾಡೋಕ್ಕಾಗಲ್ಲ ಅಂತ ಈ ಥರ ಎಲ್ಲ ನೆನೆಸ್ಕೊಳ್ತೀವಿ. ನಮಗೆ ಈಶಾನಿನ ಬಿಟ್ಟು ಒಂದೇ ಒಂದು ಇಡ್ಲಿ ತಿನ್ನೋಕ್ಕೂ ಮನಸ್ಸಾಗಲ್ಲ, ಒಂದು ಲೋಟ ನೀರು ಕುಡಿಯೋಕ್ಕೂ ಮನಸ್ಸಾಗಲ್ಲ. ಫಸ್ಟ್ ಅವಳಿಗೆ ಕೊಟ್ಬಿಟ್ಟೆ ನಾವು ಮುಂದಿನ ಕೆಲಸ ಮಾಡ್ತೀವಿ. ಇದು ಕೆಲವೊಬ್ಬರಿಗೆ ಅಯ್ಯೋ ಇದೇನು ಹೇಳ್ತಾಳಪ್ಪ, ಏನು ದೊಡ್ಡ ನಾಯಿ ಸಾಕೊಂಡಿದ್ದಾಳೆ, ಹಾಗೆ ಹಿಂಗೆ ಅಂತ ಅನ್ನಿಸ್ಬೋದು. ಆದರೆ ಅವ್ರವ್ರ ಮನಸ್ಸಿನ ಭಾವನೆ, ಫೀಲಿಂಗ್ಸ್ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ, ಅರ್ಥ ಆಗುತ್ತೆ ಅಂದ್ಕೊಳ್ತೀನಿ. ನಾನು ಮಕ್ಕಳನ್ನ ಎಷ್ಟು ಪ್ರೀತಿಸ್ತೀನೋ ಅಷ್ಟೇ, ಅದಕ್ಕಿಂತ ಸ್ವಲ್ಪ ಜಾಸ್ತಿನೇ ನಾನು ಮೂಕ ಪ್ರಾಣಿ ನಮ್ಮ ಈಶಾನಿ ಮಕ್ಕಳನ್ನ ತುಂಬ ಪ್ರೀತಿಸ್ತೀನಿ. ನನಗೆ ಹೇಳ್ಕೊಳಕ್ಕಾಗ್ತಾಯಿಲ್ಲ, ತುಂಬ ಮನಸ್ಸಿಗೆ ನೋವಾಗ್ತಾಯಿದೆ. ಇನ್ನೊಂದು 15 ಡೇಸ್ ಮಾತ್ರ ಈ ಮರಿಗಳಿರುತ್ತೆ ಅಂತ ಕೆಲವೊಂದು ಸಾರಿ ಕುತ್ಕೊಂಡು ಕಣ್ಣೀರು ಕೂಡ ಹಾಕ್ತೀನಿ, ಬೇಜಾರು ಕೂಡ ಮಾಡ್ಕೊಳ್ತೀನಿ. ಬಟ್ ನಮ್ಮ ಈಶಾನಿನ ನಾನು ಯಾವತ್ತೂ ಕೈ ಬಿಡಲ್ಲ, ಅವಳು ನನ್ನ ಜೊತೆನೇ ಇರ್ತಾಳೆ ಅಂತ ಹೇಳ್ತೀನಿ. ಅವಳೇ ನನಗೆ ಮಗಳು, ಅವಳೇ ಮಗನೂ ಅವಳೇ. ಹಾಗಾಗಿನೇ ಸುಸ್ತಾಗಿದೆ ಅವಳಿಗೆ, ಹಾಲು ಕುಡಿಸ್ಬಿಟ್ಟು ಸುಸ್ತಾಗಿ ಅವು ಹಿಂಗೆ ಪೀಡಿಸ್ತಾವಲ್ಲ, ಒಂದೊಂದು ಸಾರಿ ಅವಳಿಗೆ ಸಾಕಾಗ್ಬಿಡುತ್ತೆ. ಅವಳಿಗೆ ಕೂದಲು ಜಾಸ್ತಿ ಇರೋದ್ರಿಂದ ಅವಳಿಗೆ ಹೀಟ್ ಬೇಗ ಆಗುತ್ತೆ. ಅಂದರೆ ರೂಮ್ ಹೀಟ್ರ್ ಹಾಕಿದ್ದಕ್ಕೆ ಸೆಕೆ ಮೈಯೆಲ್ಲ ಅವಳಿಗೆ ಸೆಕೆ ಬರುತ್ತೆ. ಬಟ್ ಇವುಗಳಿಗೆ ಬೆಚ್ಚಗಿರಬೇಕು, ಈ ಥರ ಇರಬೇಕು. ಅದಕ್ಕೋಸ್ಕರನೇ ಅವಳು ಹೋಗಿ ಹಂಗೆ ಮಲ್ಕೊಂಡ್ಬಿಡ್ತಾಳೆ, ಇಲ್ಲ ಅಂದರೆ ನೆಲದ ಮೇಲೆ ಮಲಗ್ತಾಳೆ. ನಾನೇ ಅವಳಿಗೆ ಇಲ್ಲಿ ಮಕ್ಳ ಹತ್ರ ಬಿಡ್ತೀನಿ ಸ್ವಲ್ಪ ಹೊತ್ತು, ಹೋಗು ಮಗುಗೆ ಹಾಲು ಕುಡಿಸು, ಮಕ್ಕಳನ್ನ ಆಟ ಆಡಿಸು, ಮಕ್ಕಳನ್ನ ನೋಡು ಅಂತ ಬಿಡ್ತೀನಿ. ಅದಕ್ಕೇ ಪ್ರತಿದಿನ ದೇವ್ರಿಗೆ ಒಂದೇ ಒಂದು ಬೇಡ್ಕೊಳ್ತೀನಿ, ನನ್ನ ಈಶಾನಿ ಮಕ್ಕಳು 7 ಮಕ್ಕಳು ಯಾರದೇ ಮನೆಗೆ ಹೋದರು, ಯಾರದೇ ಮನೆ ಪ್ರೀತಿ ಆರೈಕೆ ಮಮತೆನಲ್ಲಿ ಬೆಳೆದ್ರು ಅವ್ರಿಗೆ ಪ್ರೀತಿ ಮಮತೆ ವಾತ್ಸಲ್ಯದ ಕೊರತೆ ಆಗಬಾರ್ದು, ಹೊಟ್ಟೆಗೆ ಏನೋ ಒಂದು ಊಟದ ಕೊರತೆ ಆಗಬಾರ್ದು, ಚೆನ್ನಾಗಿರಬೇಕು, ಹ್ಯಾಪಿಯಾಗಿರಬೇಕು. ಅವಕ್ಕೆ ಒಂದು ಅಂದರೆ ನೆಲದ ಮೇಲೆ ಕೇಜಲ್ಲಿ ಹಾಕಿ ಕಟ್ಟಾಕಿ ಕೂಡಾಕೋರು ಇರಬಾರ್ದು. ಅವ್ರು ಎಲ್ಲಿ ಕೂತ್ಕೊಂಡ್ರೆ ಅಲ್ಲೇ ಅದನ್ನು ಕೂರಿಸ್ಕೊಂಡು ಪ್ರೀತಿ ಮಾಡಿ ಮುದ್ದು ಮಾಡಿ ಸೋಫಾ ಮೇಲೆ ಅವ್ರ ಜೊತೆ ಬೆಡ್ ಮೇಲೆ ಕೂರಿಸ್ಕೊಂಡು ನಾನು ಹೇಗೆ ಮಗು ಥರ ನೋಡ್ಕೊಳ್ತೀನೋ ಹಾಗೆಯೇ ಅದಕ್ಕಿಂತ ಜಾಸ್ತಿ ಚೆನ್ನಾಗಿಯೇ ನೋಡ್ಕೊಳ್ಳೋ ಒಳ್ಳೊಳ್ಳೆ ಒಳ್ಳೆ ಮನೆಗಳು ಸಿಗಲಿ, ಒಳ್ಳೆ ಪೇರೆಂಟ್ಸ್ ಸಿಗಲಿ ಅಂತ ಯಾವಾಗಲೂ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತೀನಿ. ತುಂಬ ಕಷ್ಟ ಆಗುತ್ತೆ ರೀ, ಅರ್ಥ ಆಗಲ್ಲ ನಿಮಗೆ ಅರ್ಥ ಆಗಲ್ಲ, ಏನು ನಾಯಿ ಮರಿ ಕೊಡೋಕ್ಕೆ ಇಷ್ಟೊಂದಾ ಅಂತ ತುಂಬ ತುಂಬಾ ಮನ್ಸಿಗೆ ನೋವಾಗುತ್ತೆ. ನಾನು ನಮ್ಮ ಈಶಾನಿ ಮಗು ಹಾಕಿದ್ಮೇಲೆ ಅಂದರೆ ಮಕ್ಕಳನ್ನ ಹೆತ್ತ ಮೇಲೆ 3 ದಿವಸ ನಾನು ಕಣ್ರೆಪ್ಪೆ ಮುಚ್ಚಿಲ್ಲ, ಅರ್ಧ ಗಂಟೆ ನಿದ್ದೆ ಮಾಡಿಲ್ಲ ನಾನು, ಅರ್ಧ ಗಂಟೆ ನಿದ್ದೆ ಮಾಡಿರಲಿಲ್ಲ. ಅಷ್ಟು ನನಗೆ ಸ್ಟ್ರೆಸ್ಸಾಗಿ ಟಯರ್ಡಾಗಿ ಹೋಗಿತ್ತು ಮನೆಯಲ್ಲಿ. ಯಾಕೆಂದರೆ ಅದು ಮರಿಗಳು ತುಂಬ ಚಿಕ್ಕದಿರುತ್ತೆ, ಕಣ್ಬಿಟ್ಟಿರಲ್ಲ ಅವಕ್ಕೆ, ಇನ್ನೂ ತುಂಬ ಅಂದರೆ ತುಂಬ ನಮ್ಗೆ ಎತ್ಕೊಳ್ಳೋಕ್ಕೂ ಮುಟ್ಟೋಕ್ಕೂ ಭಯ ಆಗುತ್ತೆ. ಅಂಥದ್ರಲ್ಲಿ ಈಶಾನಿ ಹಾಲು ಕುಡಿಸ್ಬೇಕು, ಅವಳು ಹಾಲು ಕುಡಿಸ್ಬೇಕಾದ್ರೆ ಅದ್ರ ಕಾಲು ಅದು ಮರಿ ಮೇಲೆ ಬಿದ್ದರೆ, ಅವಳೇನಾದರೂ ಅದ್ರ ಮೇಲೆ ಮಲ್ಕೊಂಬಿಟ್ರೆ ತುಂಬ ಎಲ್ಲನೂ ಇಶ್ಯೂಸ್ ಆಗುತ್ತೆ. ಅದಕ್ಕೆ ತುಂಬ ತುಂಬಾ ನಾನು ಹುಷಾರಾಗಿ ಎಲ್ಲನೂ ಕಾಪಾಡ್ಕೊಂಡು ಬಂದೆ ಅಂತ ಹೇಳ್ತೀನಿ. ಒಂದು ಡಾಕ್ಟ್ರನ್ನ ಕನ್ಸಲ್ಟ್ ಮಾಡೋದಿರ್ಬೋದು, ಒಳ್ಳೊಳ್ಳೆ ಮೆಡಿಸಿನ್ಸ್ ಕೊಡೋದಿರ್ಬೋದು, ಮತ್ತು ಕೆನಲ್ ಅವ್ರನ್ನ ಒಂದು ಯಾವುದೇ ಒಂದು ಗೈಡೆನ್ಸ್ ಬೇಕು ಅಂದರೂ ಅವ್ರಿಗೆ ಕೇಳೋದು ಇರ್ಬೋದು. ನನಗೆ ಇದರಲ್ಲಿ ತುಂಬ ಒಂದು ಮನಸ್ಸಿಗೆ ತೃಪ್ತಿ, ಮತ್ತು ನಾನು ಏನೇ ಒಂದು ಬೇಜಾರುಗಳಿದ್ರೂ ಮನಸ್ಸಲ್ಲಿ ಎಲ್ಲ ಮರ್ತು ಹೋಗೋದಕ್ಕೆ ಮೆಡಿಸಿನ್ ಈ ಒಂದು ನಾನು ಪ್ರಾಣಿಗೆ ಮಾಡ್ತಾಯಿರೋ ಒಂದು ನಿಸ್ವಾರ್ಥ ಸೇವೆ ಅನ್ನೋದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ನನಗೆ ನಿಜವಾಗ್ಲೂ ಎಲ್ಲ ನಾನೇ ಮರಿ ಇಟ್ಕೊಳ್ಬೇಕು, ನನ್ನ ಜೊತೆಯೇ ಇರಬೇಕು ಅಂತ ತುಂಬ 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 ನನಗೆ ಆಸೆ ಆಗುತ್ತೆ. ಯಾರಿಗೂ ಕೊಡೋಕ್ಕೆ ಇಷ್ಟನೇ ಆಗ್ತಾಯಿಲ್ಲ, ಬಟ್ ಏನು ಮಾಡೋಕ್ಕಾಗಲ್ಲ. ಇನ್ನೊಂದು 20 ಡೇಸ್ ಅಷ್ಟೇ ನಾನು ಇಟ್ಕೊಳ್ಳೋದು ಅಂತ ಹೇಳ್ತೀನಿ. ನಮ್ಮ ಇಶಾನಿಗೋಸ್ಕರನೂ ತುಂಬಾ ನಾನು ತುಂಬ ಕಷ್ಟಪಟ್ಟಿದ್ದೀನಿ ಅಂದರೆ ಆ ಭಗವಂತನಿಗೆ ಮಾತ್ರ ಗೊತ್ತು ಎಷ್ಟು ಕಷ್ಟಪಟ್ಟಿದ್ದೀನಿ. ಅವಳನ್ನ ಕೈ ಬಿಡಲಿಲ್ಲ ನಾನು, ಕೊನೆಗೂ ಅವಳನ್ನ ಕೈ ಬಿಡಲಿಲ್ಲ.
ಯಾಕೆ ಅಂದರೆ ಅಷ್ಟು ಅದನ್ನ ಹೇಳೋದೇ ಬೇಡ ಬಿಡಿ. ಏನಕ್ಕೆ ಅಂತ ಬೇಡವೇ ಬೇಡ. ಅದನ್ನು ಭಗವಂತನೇ ನೋಡ್ಕೊಳ್ಳಿ, ಯಾವ್ದು ಸರಿ ಯಾವ್ದು ತಪ್ಪು ಯಾರು ತಪ್ಪು ಅನ್ನೋದು ಆ ದೇವರೇ ನೋಡ್ಕೊಳ್ಳಿ ಅಷ್ಟೇ. ನಾನೇನು ಯಾರ ಬಗ್ಗೆನೂ ಏನು ಮಾತಾಡೋಕ್ಕೂ ನನಗೆ ಇಷ್ಟನೂ ಆಗಲ್ಲ. ನೋಡಿ ಈಶಾನಿ ಮಗು ಹೇಗೆ ಅಲ್ಲಿ ಹೋಗ್ಬಿಟ್ಟು ಹಾಲು ಕುಡಿತಾ ಇದೆ. ಇಷ್ಟೂ ಅವಕ್ಕೆ ಹಾಲು ಕುಡ್ಸೋಕ್ಕೆ ಬಿಡಬೇಕು. ಅವಳಿಗೆ ಸುಸ್ತಾಗಿದ್ರೆ ಒಂದೊಂದು ಸಾರಿ ಅವಳು ಎದ್ದು ಅರ್ಧಕ್ಕೆ ಎದ್ದು ಹೋಗ್ತಾಳೆ. ಅವಳಿಗೆ ನಾನು ಮತ್ತೆ ಕುತ್ತಿಗೆ ಹತ್ತಿರ ಮಸಾಜ್ ಮಾಡಿ ಅವಳಿಗೆ ಮಾತಾಡಿಸ್ಕೊಂಡು ಅವಳ ಪಕ್ಕನೇ ಇದ್ದು ನಾನು ಅವು ಮರಿಗಳಿಗೆ ಇಷ್ಟು ಒಂದು 20-25 ನಿಮಿಷ ಹಾಲು ಕುಡಿಸಿ ಕುತ್ಕೊಂಡು ನಾನು ಇರಬೇಕು ಅಲ್ಲ. ಅಂದರೆ ಇಲ್ಲಾಂದರೆ ಈಶಾನಿ ಅವಳಿಗೆ ಇರಿಟೇಟ್ ಆದರೆ ಕೆಲವೊಂದು ಸಾರಿ ಎದ್ದು ಹೋಗ್ಬಿಡ್ತಾಳೆ ಸೆಕೆ ಆದರೆ. ಮತ್ತು ತುಂಬ ಇವು ಅವು ಜಾಸ್ತಿ ಅವಳಿಗೆ ಒಂದು ಸ್ವಲ್ಪ ಕಾಟ ಕೊಟ್ಟರೆ ಅವಳು ಎದ್ದು ಹೋಗ್ಬಿಡ್ತಾಳೆ ಇವಾಗ. ಯಾಕೆಂದರೆ ಮರಿಗಳು ದೊಡ್ಡವಾಗ್ತಾ ಇದ್ದಾವಲ್ವ, ಅವಕ್ಕೆ ಹಾಲು ಜಾಸ್ತಿ ಬೇಕು. ಮತ್ತು ಫುಡ್ ನಾನಂತೂ ಈಶಾನಿಗೆ ಜಾಸ್ತಿನೇ ಚೆನ್ನಾಗಿ ಕೊಡ್ತೀನಿ. ಎವ್ರಿ ಒಂದು 3 ಅವರ್ಸಿಗೆ ಒಂದು ಸಾರಿ, 2.5 3 ಅವರ್ಸಿಗೆ ಬಿಸಿ ಬಿಸಿ ಆಗಿರೋ ಫುಡ್ ಕೊಟ್ಟು ನೋಡ್ಕೊಳ್ತೀನಿ. ಅವಳಿಗೆ ಯಾವುದು ಕೊರತೆ ಇಲ್ದಂಗೆ ನಾನು ನೋಡ್ಕೊಳ್ತೀನಿ. ಮಕ್ಕಳನ್ನು ನೋಡಿ ಊಟ ಮಾಡಿ ಹಾಲು ಕುಡಿದು ಎಷ್ಟು ನೀಟಾಗಿ ಎಷ್ಟು ಮುದ್ದಾಗಿ ಮಲ್ಕೊಳ್ತಾವೆ ಅಂದರೆ ತುಂಬ. ನಮ್ಮ ಮನೆಯಲ್ಲಿ ಮರಿಗಳು ಇದ್ದಾವಂತ ಯಾರ್ಯಾರಿಗೂ ಅನಿಸೋದಿಲ್ಲ, ನನಗೆ ಅನಿಸೋದಿಲ್ಲ. ಯಾಕೆಂದರೆ ಒಂದು ಶಬ್ದ ಇಲ್ಲ, ಒಂದು ಸ್ಮೆಲ್ ಇಲ್ಲ, ಒಂದು ವಾಸನೆ ಇಲ್ಲ, ಮತ್ತು ಏನೂ ಆ ಥರ ಒಂದು ನಮ್ಮ ಈಶಾನಿ ಬೊಗಳೋದು ಕಿರ್ಚೋದು, ಮಕ್ಕಳು ಬೊಗಳೋದು ಕಿರ್ಚೋದು ಆ ಥರದ್ದು ಏನೇನೂ ಇಲ್ಲ. ಅಂದರೆ ಇಲ್ಲಿ ಬಂದು ಬೀಳುತ್ತೆ ಅಂದ್ಬಿಟ್ಟು ನೋಡಿ ಸುತ್ತಲೂ ಅಲ್ಲೆಲ್ಲ ಆ ಥರ ಬೆಡ್ ಹಾಕಿದ್ದೀನಿ. ಮತ್ತು ಇಲ್ಲಿ ನೆಲದ ಮೇಲೆ ಇದು ಏನದು ಗೋಣಿ ಚೀಲ ಹಾಕಿದ್ದೀನಿ. ಇಲ್ಲಿ ನಾನು ಮಲ್ಕೊಳ್ತೀನಿ, ಹೇಳ್ತಾ ಇದ್ದೀನಿ ನಾನು ನಿಮಗೆ. ಇದು ನನ್ನ ಜಾಗ, ಇಲ್ಲೇ ಬೆಡ್ ಮೇಲೆ ನಾನು ಮಲ್ಕೊಳ್ತೀನಿ. ನಮ್ಮ ಮನೆಯವ್ರು ಇನ್ನೊಂದು ರೂಮಲ್ಲಿ ಮಲಗ್ತಾರೆ, ಅವ್ರಿಗೆ ಡಿಸ್ಟರ್ಬ್ ಆಗುತ್ತೆ. ನಾನು ಎದ್ದು ಎದ್ದು ಮಕ್ಕಳನ್ನ ನೋಡ್ಕೊಳ್ಬೇಕು. ಅದರಲ್ಲಿ ಬೆಡ್ಶೀಟ್ ಇದೆ. ನಮ್ಮ ಈಶಾನಿ ಇಲ್ಲಿ ನೆಲದ ಮೇಲೆ ಮಲಗ್ತಾಳೆ. ಅವಳು ಹಾಲು ಕುಡಿಸಿ ಬಂದ್ಬಿಟ್ಟು ಇಲ್ಲೇ ನೆಲದ ಮೇಲೆ ಮಲ್ಕೊಳ್ತಾಳೆ. ಇಲ್ಲಿ ನನ್ನ ಕಾಲು ಕೆಳಗಡೆ ಒಂದು ಗೋಣಿ ಚೀಲ ಹಾಕಿರ್ತೀನಿ, ನಮ್ಮ ಈಶಾನಿಗನ ಇರಲಿ ಅಂದ್ಬಿಟ್ಟು ಒಂದು ಮ್ಯಾಟ್ ಥರ. ಮ್ಯಾಟ್ಗಳು ತುಂಬ ನಾನು ಅಂದರೆ ಕಾಲು ಒರೆಸೋ ಮ್ಯಾಟ್ಗಳು, ಫುಟ್ ಮ್ಯಾಟ್ ಅವೆಲ್ಲನೂ ಇಟ್ಟಿದ್ದೀನಿ. ಆದಷ್ಟು ನಾನು ಸ್ವಲ್ಪ ಈ ನಡುವೆ ಪೆಟ್ಸ್ಗೆ ಮತ್ತು ನಮ್ಮ ಈಶಾನಿಗೋಸ್ಕರ ಗೋಣಿ ಚೀಲಗಳ್ನು ಕೂಡ ಯೂಸ್ ಮಾಡ್ತೀನಿ. ಕೇಜ್ ಇಲ್ಲಿದೆ, ಕೇಜಲ್ಲಿ ನಾನು ಪ್ರಾಣಿನ ಹಾಕೋದೇ ಇಲ್ಲ. ಅದು ರೂಮ್ ಹೀಟ್ರ್ ಇದೆ, ಈಶಾನಿ ಫುಡ್ಸ್ ಇದೆ, ಈಶಾನಿ ಬೆಲ್ಟ್ಗಳು ಇದೆ, ಮತ್ತು ನನ್ನ ಟ್ರೈಪಾಡ್ ಒಂದಿದೆ. ಮತ್ತು ಈಶಾನಿ ಮಕ್ಳಿಗೆ ಮಲ್ಕೊಳ್ಳೋದಕ್ಕೆ ಇಲ್ಲಿ ಒಂದು ಬೆಡ್ ಮಾಡಿದ್ದೀನಿ. ಇಲ್ಲಿ ನಾನು ಮಲ್ಕೊಳ್ತೀನಿ. ನಾನು ನಿದ್ದೆನೇ ಮಾಡಲ್ಲ ರೀ ನಿಜವಾಗ್ಲೂ. ನನಗೆ ಎಷ್ಟು ನೋಡಿ ಈಶಾನಿ ಬಟ್ಟೆಗಳ್ನ ಹೇಗೆ ಎಲ್ಲ ಎತ್ತಿಟ್ಟಿದ್ದೀನಿ, ಎಲ್ಲ ವಾಶ್ ಮಾಡಿ ಇವಾಗ ಹಾಕೋಕ್ಕಾಗಲ್ವಲ್ಲ. ಟೀ ಶರ್ಟ್ ಹಾಕಿದ್ರೆ ಮಕ್ಕಳಿಗೆ ಹಾಲು ಕುಡಿಯೋಕ್ಕೆ ತೊಂದರೆ ಆಗುತ್ತೆ. ನನ್ನ ಜರ್ಕಿನ್ ಇದು, ಇದನ್ನು ಚಳಿ ಆದರೆ ಹಾಕ್ಕೊಳ್ಳೋಕ್ಕೆ ನಾನು ಪಕ್ಕದಲ್ಲೇ ಇಟ್ಕೊಂಡಿರ್ತೀನಿ. ರೂಮ್ ಹೀಟ್ರ್ ಹಾಕಿ ನನಗೆ ಸೆಕೆ, ಹೆವಿ ಸೆಕೆ ಬಂದುಬಿಡುತ್ತೆ ರಾತ್ರಿ, ರೂಮಲ್ಲಿ ಮಲ್ಕೊಳ್ಳೋಕ್ಕಾಗಲ್ಲ.
ಆ ಥರ ರೂಮಲ್ಲಿ ಒಂಥರ ಟೆಂಪ್ರೇಚರ್ ಇರುತ್ತೆ, ಹೊರಗಡೆ ಹಾಲು ಮತ್ತು ಕಿಚನಲ್ಲಿ ಒಂಥರ ಟೆಂಪ್ರೇಚರ್ ಇರುತ್ತೆ, ಎಲ್ಲ ತದ್ವಿರುದ್ಧ ಇರುತ್ತೆ. ಸೊ ಎಲ್ಲಿ ಯಾಕೆಂದರೆ ರೂಮ್ ವಿಂಡೋ ಎಲ್ಲ ಫುಲ್ಲು ನಾನು ಕ್ಲೋಸ್ ಮಾಡಿಬಿಟ್ಟು ರೂಮ್ ಹೀಟ್ರ್ ಹಾಕಿದ ತಕ್ಷಣ ಬಿಸಿ ಬರುತ್ತೆ. ಯಾವಾಗಲಾದರೂ ಅಮೃತಾಂಜನ್ ಹಚ್ಕೊಳ್ಳೋದಕ್ಕೆ ಇದನ್ನ ಇಟ್ಕೊಂಡಿದ್ದೀನಿ. ಇದನ್ನ ಯಾವಾಗಲಾದರೂ ಹಚ್ಕೊಂಡು ಹಚ್ಕೊಂಡು ಇದೇನಾಗಿದೆ, ಖಾಲಿಯಾಗಿದೆ ಡಬ್ಬಿ. ಸುಮ್ಮನೆ ಒಂದು ನಿದ್ದೆ ಬರೋದಕ್ಕೆ ಅದೊಂದು ಮೆಡಿಸಿನ್ನು ಅಷ್ಟೇ. ಈ ಥರ ಇಲ್ಲಿ ಒಂದು ಈಶಾನಿ ಮಕ್ಕಳನ್ನ ಮಲಗಿಸಿದ್ದೀನಿ. ನಾವು ಯಾವುದಾದ್ರೂ ಒಂದು ಲೈಫಲ್ಲಿ ಗೋಲ್, ಒಂದು ಟಾರ್ಗೆಟ್ ಅಂತ ಇಟ್ಕೊಂಡಾಗ ಅದನ್ನು ರೀಚ್ ಮಾಡೋದಕ್ಕೆ ನಮ್ಗೆ ಅಷ್ಟು ಈಸಿಯಾಗಿ ಆಗೋದಿಲ್ಲ ಅನ್ನೋದು ನನಗೆ ಖಂಡಿತವಾಗ್ಲೂ ನನಗೆ ಅರ್ಥ ಆಗಿದೆ. ಆಮೇಲೆ ಇನ್ನೊಂದೇನೆಂದರೆ, ಆ ಗೋಲ್ ರೀಚ್ ಆಗಬೇಕು, ಟಾರ್ಗೆಟ್ ನಾವು ಅದನ್ನು ರೀಚ್ ಮಾಡಿ ನಾವು ಸಕ್ಸಸ್ ಆಗಬೇಕು ಲೈಫಲ್ಲಿ ಅಂದರೆ, ಎಷ್ಟು ಜನ ಯಾರು ಏನಾನ ಮಾತಾಡ್ಕೊಳ್ಳಿ ನಮ್ಮ ಬಗ್ಗೆ, ಹತ್ತಿರ ಸಂಬಂಧಿಕರಾಗಲಿ, ಇನ್ನೊಬ್ಬರಾಗಲಿ, ಮತ್ತೊಬ್ಬರಾಗಲಿ, ಏನು ಬೇಕಾದ ಮಾತಾಡಲಿ, ಕೇರ್ ಮಾಡ್ದಲೇ ನಮಗೇನು ಸರಿ ಅನಿಸುತ್ತೆ ಅದನ್ನು ಮಾತ್ರ ನಾವು ಖಂಡಿತವಾಗ್ಲೂ ಮಾಡಬೇಕು ಅಂತ ಹೇಳ್ತೀನಿ. ನೋಡಿ, ಮರಿ ಎಷ್ಟು ಚೆನ್ನಾಗಿ, ಎಷ್ಟು ಗುಂಡು ಗುಂಡಾಗಿ, ಮುದ್ದು ಮುದ್ದಾಗಿ, ಕೂದಲು ಕೂಡ ಎಷ್ಟು ಶೈನಿಂಗ್ ಕೋಟ್ ಇದೆ. ಸೊ ನನಗೆ ತುಂಬ ಅಡಚಣೆಗಳು ಬಂದಿದೆ, ತುಂಬ ತುಂಬ ನಾನು ಫೇಸ್ ಮಾಡಿದ್ದೀನಿ. ಬಟ್ ಇವಾಗ ನನಗೆ ಒಂದು ಖುಷಿ ಇದೆ, ನಮ್ಮ ಈಶಾನಿ ಒಂದು ಪಪ್ಪೀಸ್ ಕೊಟ್ಟಳು, ಮರಿ ಹಾಕಿದ್ಲು, ಮರಿ ಬಂತು ಅನ್ನೋದು. ನಾನು 7 ಬರುತ್ತೆ ಅಂತ ಖಂಡಿತವಾಗ್ಲೂ ಅಂದ್ಕೊಂಡಿಲ್ಲ. ಈಶಾನಿನೇ ತುಂಬ ಪುಟಾಣಿ ಮಗು ಇದ್ದಾಳೆ. ಅಷ್ಟು ಪುಟಾಣಿ ಹೊಟ್ಟೆನಲ್ಲಿ ಏನು ಅಬ್ಬಬ್ಬ ಅಂದರೆ ಎರಡೋ ಮೂರೋ ಬರ್ಬೋದು ಅಂದ್ಕೊಂಡಿದ್ದೆ. ಅಂದರೆ ಹೇಳ್ತಾರಲ್ಲ, ಭಗವಾನ್ ಜಬ್ ಭಿ ದೇತಾ ಹೇ, ಅದೇನೋ ಚಪ್ಪರ್ ಪಾಡ್ಕೆ ದೇತಾ ಹೇ ಅಂತ ಹೇಳ್ತಾರಲ್ಲ, ಹಾಗೆ ನನಗೆ ಇದೊಂದು ಲೈವ್ ಎಕ್ಸ್ಪೀರಿಯನ್ಸ್ ನನ್ನ ಲೈಫಲ್ಲಿ ನಾನು ಕಂಡಂಥ ಒಂದು ಅನುಭವ ಅಂತ ಹೇಳ್ತೀನಿ. ಇದೆಲ್ಲ ಪ್ರಕೃತಿಯ ಕೊಡುಗೆ. ಇದೇನು ನಾವೇನು ಔಷಧಿ ಕೊಟ್ಟು ಇಷ್ಟು ಮಕ್ಕಳು ಬೇಕು ಅಂತ ನಾವೇನು ಮಾಡಿಸಿರೋದಲ್ಲ, ಇದು ಮಾಡಿರೋದಲ್ಲ. ಪ್ರಕೃತಿಯ ಒಂದು ಕೊಡುಗೆ, ದೇವ್ರ ಕೊಡುಗೆ ಇರೋದ್ರಿಂದನೇ ಇಷ್ಟು ನಮಗೆ ಪಪ್ಪೀಸ್ ಬಂತು ಅಂತ ಹೇಳ್ತೀನಿ. ಏನು ಕ್ಯೂಟಾಗಿ ಮಲ್ಕೊಳ್ಳುತ್ತೆ ನೋಡಿ, ಅಷ್ಟು ನೋಡೋಕ್ಕೆ ಒಂದು ಚೆಂದ, ಬೊಂಬೆಗಳ ಥರ ಇರುತ್ತೆ. ತುಂಬ ತುಂಬ ನನಗೆ ಖುಷಿಯಾಗುತ್ತೆ ನೋಡೋದಕ್ಕೆ. ರಾತ್ರಿ ಎಲ್ಲ ನೋಡ್ಕೊಂಡು ಕೂತಿರ್ತೀನಿ. ಇದು ಕಣ್ಣು ಬಿಡೋಕ್ಕಿಂತ ಮುಂಚೆ, ಇನ್ನೂ ಕಣ್ಣು ಬಿಟ್ಟಿರಲಿಲ್ಲ. 14 ಡೇಸ್ಗೆಲ್ಲ, ಹುಟ್ಟಿ 14 ಡೇಸ್ಗೆಲ್ಲ ಕಣ್ಣು ಬಿಟ್ಬಿಡುತ್ತೆ, ಕ್ಲಿಯರಾಗಿ ನೋಡೋಕ್ಕೆ ಸ್ಟಾರ್ಟ್ ಆಗುತ್ತೆ, ನಮ್ಮನ್ನು ಗುರ್ತು ಹಿಡಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ ಮರಿಗಳು ಅಂತ ಹೇಳ್ತೀನಿ. ಇದು ಕಣ್ಣು ಬಿಡೋಕ್ಕಿಂತ ಮುಂಚೆ ಅಂದ್ರೆ ಹುಟ್ಟಿ ಒಂದು 12, 10ನೇ ದಿವಸನ ಇರ್ಬೋದು, 12th days ಇರ್ಬೋದು ಅಂದ್ಕೊಳ್ತೀನಿ. ಹೀಗಿತ್ತು ನಮ್ಮ ಈಶಾನಿಯ ಒಂದು ಏನು ಡೆಲಿವರಿ ಜರ್ನಿ ಅಂತ ಹೇಳ್ತೀನಿ. ಸೊ ಯಾರಿಗಾದರೂ ಏನಾದರೂ ಗೋಲ್ಸು, ಒಂದು ಟಾರ್ಗೆಟ್ ಅಂತ ಇಟ್ಕೊಂಡ್ರೆ, ನಾನು ಹೇಳ್ತೀನಲ್ಲ, ಒಂದು ಸರಿಯಾಗಿ ಅದಕ್ಕೆ ಒಂದು ಟಾರ್ಗೆಟ್ನ ಇಟ್ಕೊಂಡಾಗ ಎಲ್ಲದಕ್ಕೂ ಪ್ರಿಪೇರ್ ಆಗಿರಬೇಕು. ಈ ಥರ ಪ್ರಾಬ್ಲಮ್ಗಳು ಬರುತ್ತಾ ಬರಲಿ, ಆಗುತ್ತಾ ಆಗಲಿ, ನೋಡ್ಕೊಳ್ಳೋಣ, ನಾವು ನಮ್ಮ ಗೋಲ್ ರೀಚ್ ಆಗಬೇಕು ಅಷ್ಟೇ ಅನ್ನೋದು ಮಾತ್ರ ಮನಸ್ಸಲ್ಲಿ ಇಟ್ಕೊಂಡು ಫೈಟ್ ಮಾಡಿಕೊಂಡು ಮುಂದಕ್ಕೆ ಹೋಗೋಕ್ಕೆ, ಖುಷಿಯಿಂದ ಹೋಗೋಕ್ಕೆ, ಆ ಜರ್ನಿನ, ಆ ಸಕ್ಸಸ್ ಸ್ಟೋರಿನ ಅಚೀವ್ ಮಾಡೋದಕ್ಕೆ ಅದನ್ನು ಅವ್ರಿಗೆ ಇಂಟ್ರೆಸ್ಟ್ ಇರಬೇಕು, ಪೇಷನ್ಸ್ ಇರಬೇಕು, ಇದಕ್ಕೆ ತುಂಬ ಪೇಷನ್ಸ್ ಇರಬೇಕು, ಅದು ಮುಖ್ಯ ಅಂತ ಹೇಳ್ತೀನಿ. ಮತ್ತು ಇಷ್ಟಪಟ್ಟು ಮಾಡುವಂಥ ಒಂದು ಇದು ಕಾರ್ಯ ಅಂತ ಹೇಳ್ತೀನಿ, ಒಂದು ಸೇವೆ ಅಂತ ಕೂಡ ಹೇಳಿದ್ರು ತಪ್ಪೇನಿಲ್ಲ. ಸೊ ನನಗೆ ತುಂಬ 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 ಅಂದರೆ ನನ್ನ ಲೈಫಲ್ಲಿ ಖುಷಿಯಾಗಿದೆ. ಯೂಸ್ಲೆಸ್ ಫೆಲೋಗಳಿಗೆಲ್ಲನೂ ನಾನು ಸೇವೆ ಮಾಡಿದ್ದೆ. ಬಟ್ ಇವಾಗ ಒಂದು ದೇವ್ರ ಮಗುಗೆ, ಪ್ರಕೃತಿಗೆ ನನ್ನ ಕೈಯಿಂದ ಆಗಿರೋ ಒಂದು ಸೇವೆ ಮಾಡಿದ್ದಕ್ಕೆ ನನಗೆ ತುಂಬ ಒಂದು ಮನಸ್ಸಿಗೆ ಸಂತೋಷ, ನೆಮ್ಮದಿ, ಖುಷಿ ಅನ್ನೋದು ಸಿಗ್ತಾಯಿದೆ ಅಂತ ಹೇಳ್ತೀನಿ. ನಮ್ಮ ಈಶಾನಿ ಯಾವ ಜನ್ಮದಲ್ಲಿ ನನಗೆ ಮಗನಾಗಿದ್ಲೋ ಮಗಳಾಗಿದ್ಲೋ, ಅವಳಿಗೂ ನನಗೂ ಏನು ಋಣಾನುಬಂಧ ಇತ್ತೋ ಅಂತ ಗೊತ್ತಿಲ್ಲ. ಖಂಡಿತವಾಗ್ಲೂ ನಾನು ಅಂದ್ಕೊಂಡಿರಲಿಲ್ಲ ಒಂದು ಪೆಟ್ ನಮ್ಮ ಮನೆಗೆ ಬರುತ್ತೆ, ಅದು ಹೆಸರು ಈಶಾನಿ ಅಂತ ಇರುತ್ತೆ, ಅದು ಈ ಥರ ನನ್ನ ಹಚ್ಕೊಳ್ಳುತ್ತೆ, ನನ್ನ ಜೊತೆ ಇಷ್ಟೊಂದು ಒಂದು ಮಧುರವಾಗಿರೋ ಒಂದು ಮಮತೆ, ವಾತ್ಸಲ್ಯದ ಬಾಂಧವ್ಯ ಇರುತ್ತೆ ಅದಕ್ಕೂ ನನಗೂ. ಆಮೇಲೆ ಅದು ಇಷ್ಟು ಮಕ್ಕಳನ್ನ ಕೊಡುತ್ತೆ, ಅದನ್ನು ಖುಷಿಯಾಗಿ ನನ್ನ ಜೊತೆ. ನೋಡಿ, ನಮ್ಮದು ಒಂದು ಸುಂದರವಾಗಿರೋ ಕುಟುಂಬ ಅಂತ ಹೇಳ್ತೀನಿ. ನಾನು, ನಮ್ಮ ಮನೆಯವರು, ನಮ್ಮ ಈಶಾನಿ, ಈಶಾನಿ ಮಕ್ಕಳು, ಇದಕ್ಕಿಂತ ಒಂದು ಸುಂದರವಾಗಿರೋ ಕುಟುಂಬ ಎಲ್ಲಿರೋಕ್ಕೆ ಸಾಧ್ಯ ಅಂತ ಹೇಳ್ತೀನಿ. ಎಷ್ಟು ಮುದ್ದಾಗಿದ್ದಾವೆ ನೋಡಿ ಮಕ್ಕಳು ಅಂತೂ, ಎಷ್ಟು ಮುದ್ದಾಗಿದ್ದಾವೆ, ಎಷ್ಟು ಕ್ಯೂಟಾಗಿದ್ದಾವೆ. ಇನ್ನೂ ಕಣ್ಣು ಬಿಟ್ಟಿರಲಿಲ್ಲ ಇದು, 10 ಡೇಸ್ಗೆ ಅಂದ್ಕೊಳ್ತೀನಿ. ಹೌದು, ಇದು 10 ಡೇಸ್. ಕಣ್ಣು ಅದೇ ಹೇಳಿದ್ನಲ್ಲ 14 ಡೇಸ್ಗೆ ಬಿಡುತ್ತೆ ಅಂತ. ಎಷ್ಟು ಪ್ರೀತಿ ಅವಳಿಗೆ, ಅವಳಿಗೆ ತೋರಿಸ್ಬಿಟ್ಟು ಹಾಲು ಕುಡಿಯೋಕ್ಕೆ ಬಿಡ್ತಾಯಿದ್ದೆ. ಅದೇ ನಾನು ಯಾವಾಗಲೂ ಈಶಾನಿ ಕೆಲವೊಂದು ಸಾರಿ ತುಂಬ ಈಶಾನಿನ ನೋಡಿ ಎಮೋಷನ್ ಆಗಿ, ತುಂಬ ಎಮೋಷ್ನಲ್ ಆಗಿ ನಾನು ಅವಳನ್ನ ಹತ್ಕೊಂಡು ಅವಳನ್ನ ತುಂಬ ಮುದ್ದು ಮಾಡ್ತೀನಿ, ಹಗ್ ಮಾಡ್ತೀನಿ, ತುಂಬ ಅವಳಿಗೆ thanks ಹೇಳ್ತೀನಿ. ತುಂಬ ಅವಳಿಗೆ ನಾನು ದೇವ್ರ ಅಂತ ಅಂದ್ಕೊಂಡು ನನ್ನ ಪಾಲಿನ ದೇವರು, ಒಂದು ಶಕ್ತಿ ನಮ್ಮ ಈಶಾನಿ ನನಗೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈಶಾನಿನ ತುಂಬ ಜನ ಇದೇನು ಯಾವ ನಾಯಿ ಅಂತ ಅಂದ್ಕೊಂಡಿದ್ದಾರೆ. ಆ ಥರ ಅನ್ನೋರಿಗೆ ನಾನೇನು ಹೇಳಲ್ಲ, ಆ ಭಗವಂತನೇ ಅವ್ರಿಗೆ ಸರಿಯಾಗಿ ಪಾಠ ಕಲಿಸ್ಲಿ ಅಂತ ಹೇಳ್ತೀನಿ. ಯಾಕೆಂದರೆ ನೆಗೆಟಿವ್ ಮೈಂಡ್ ಇರೋರ ಹತ್ರ ಅದೇನೋ ಹೇಳ್ತಾರಲ್ಲ, ಅದೇನೋ ಕಲ್ಲು ಬಿಸಾಕಿದ್ರೆ ನಮಗೆ ಎಗರುತ್ತಂತೆ, ಆ ಥರ ನಾವು ತಲೆ ಕೆಡಿಸ್ಕೊಳಕ್ಕೆ ಹೋಗಬಾರ್ದು ಅನ್ನೋದು ನಂದು ಒಂದು. ನಾನಷ್ಟೇ ಸುಮ್ಮನೆ ಪೇಷಂಟಾಗಿರಬೇಕು ನಾನು. ಅದಕ್ಕೇ ಇದೆಲ್ಲ ನನಗೆ ಇಷ್ಟ ಆಗಲ್ಲ. ಅವ್ರ ಮನಸ್ಸಲ್ಲಿ ಅದೇನೇನು ನೆಗೆಟಿವ್ ಭಾವನೆಗಳಿರುತ್ತೋ ಆ ದೇವ್ರು ಅವ್ರಿಗೆ ಪಾಠ ಕಲಿಸ್ಲಿ ಅಂತ ಅಂದ್ಕೊಳ್ತೀನಿ. ನೋಡಿ, ಈಶಾನಿ ಮಗು ತುಂಬ ಕಿರಿಕಿರಿ ಗಲಾಟೆ ಮಾಡ್ತಾಯಿತ್ತು. ಇದು ಒಂದು 8-9 ಡೇಸ್ ಹುಟ್ಟಿ 8-9 ಡೇಸ್ ಇದ್ದಾಗ ಇದು ಕಣ್ಬಿಟ್ಟಿಲ್ಲ ಇನ್ನೂ, ತುಂಬ ಪುಟಾಣಿ ಇದೆ ನೋಡಿ ಹೆಂಗೆ ಮಲ್ಕೊಂಡಿದೆ. ಅದಕ್ಕೆ ನಾನೇನು ಮಾಡಿದೆ, ನನ್ನ ಹತ್ರನದು ಬಂದು ಮಲ್ಕೊಳ್ಳುತ್ತೇನೋ, ಸೈಲೆಂಟಾಗಿರುತ್ತೇನೋ, ತುಂಬ ಕಿರಿಕಿರಿ ಕಿರ್ಚ್ತಾ ಇತ್ತು. ಇದು ಒಂದೇ ಕಿರಿಚ್ತಾ ಇತ್ತು, ಎಲ್ಲವೂ ಮಲ್ಕೊಂಡಿದ್ವು. ಯಾಕೆ ಕಿರಿಚ್ತಾ ಇದೆ ಅಂತ ಎತ್ಕೊಂಡು ಬಂದು ನನ್ನ ಹತ್ರ ಮಲಗಿಸ್ಕೊಂಡೆ. ಅದು ನನ್ನ ಕೈ ಮೇಲೆ ಕತ್ತನ್ನ ಇಟ್ಕೊಂಡು ಸೈಲೆಂಟಾಗಿ ಮಲ್ಕೊಂಡ್ಬಿಡ್ತು. ಅದಕ್ಕೆ ನನಗೆ ನಗು ಬರ್ತಾಯಿದೆ. ಅಷ್ಟೊಂದೆಲ್ಲ ಸಿಬ್ಲಿಂಗ್ಸ್ನ ಬಿಟ್ಬಿಟ್ಟು ಅವ್ರ ಜೊತೆನೇ ಹುಟ್ಟಿ ಅವ್ರ ಅಮ್ಮನ್ನೂ ಬಿಟ್ಟು ಇಲ್ಲಿ ಬಂದು ನನ್ನ ಹತ್ರ ಈ ಥರ ಮಲ್ಕೋಬೇಕಂತಿದೆ ಆಸೆ ನೋಡು. ಕಣ್ಣು ಕಾಣ್ತಾ ಇಲ್ಲ ಸರಿಯಾಗಿ, ಏನೋ ಪ್ರಪಂಚ ಏನಂತಲೂ ಇದಕ್ಕೂ ಗೊತ್ತಿಲ್ಲ, ಇದು ಎಲ್ಲಿದೆ ಅಂತಲೂ ಇದಕ್ಕೂ ಗೊತ್ತಿಲ್ಲ. ಇನ್ನೂ ದೇವರು ಅದಕ್ಕೆ ಅಂದರೆ ಇನ್ನೂ ಅದು ಅಷ್ಟು ಗೊತ್ತಾಗಲ್ವಲ್ಲ, ಅದಕ್ಕೇನೋ ಕಣ್ಣು ಕಾಣಿಸಲ್ಲ, ಕಿವಿನೂ ಅಷ್ಟೊಂದು ಇದು ಇರಲ್ಲ, ಬರೀ ಸ್ಮೆಲ್ಲಿಂದನೇ ಅದಕ್ಕೆ ಗೊತ್ತಾಗಬೇಕು ಅವರಮ್ಮ ಎಲ್ಲಿದೆ ಅಂತ. ಸೊ ಹೀಗೆ ಮರಿಗಳ್ನ ಎಲ್ಲ ಇವತ್ತು ನಿಮ್ಮ ಜೊತೆ ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ. ನೋಡಿ ಈಶಾನಿ, ನೀನು ಯಾಕೆ ಇಲ್ಲಿ ಮಲ್ಕೊಂಡಿದ್ಯಾ, ನಮ್ಮಮ್ಮ ಎದ್ದೇಳು, ನೀನು ಮಲಗಿಸ್ಕೋಬೇಡ ಅವಳನ್ನ, ನಾನು ಮಲ್ಕೊತೀನಿ ಅಂತ ಇವಳಿಗೆ ಸ್ವಲ್ಪ ಜಲಸಿ, ಸ್ವೀಟ್ ಜಲಸಿ ಬಂದಿದೆ ಅವಳಿಗೆ, ಈಶಾನಿಗೆ. ಅವಳ ಮಗಳನ್ನ ಎದ್ದೇಳು ಎದ್ದೇಳು ಅಂತ ಎಬ್ಬಿಸ್ತಾ ಇದ್ದಾಳೆ. ನೋಡಿ ಹೆಂಗೆ ಯೋಚನೆ ಮಾಡ್ತಾ ಇದ್ದಾಳೆ, ಇಲ್ಲಿ ಯಾಕೆ ಮಲಗಿದ್ಲು ಇವಳು, ಯಾಕೆ ನಾನು ಮಲ್ಕೊಳ್ಳೋ ಜಾಗ ಅಲ್ವಾ, ನಾನು ಅಲ್ಲಿ ಹೋಗಿ ಮಲ್ಕೊಳ್ಬೇಕು ತಾನೆ, ನಾನು ಮಾತ್ರ ನನ್ನನ್ನು ಮಾತ್ರ ಇಲ್ಲಿ ನಮ್ಮಮ್ಮ ಮುದ್ದು ಮಾಡಬೇಕು, ಇವಳನ್ನ ಯಾಕೆ ಮಲಗಿಸ್ಕೊಂಡಿದ್ದೆ. ಅವಳ ತಲೆಯಲ್ಲಿ ಏನೇನೋ ಚಿಂತೆಗಳು. ನೋಡಿ ನನ್ನ ಮುಖ ನೋಡ್ತಾಳೆ, ಅದನ್ನು ನೋಡ್ತಾಳೆ, ಮರಿನ ನೋಡ್ತಾಳೆ, ನನ್ನ ನೋಡ್ತಾಳೆ, ಮರಿನ ನೋಡ್ತಾಳೆ, ನನ್ನ ನೋಡ್ತಾಳೆ. ಅವಳ ಮೈಂಡಲ್ಲಿ, ಪುಟಾಣಿ ಮೈಂಡಲ್ಲಿ ಏನೇನೋ ಚಿಂತೆಗಳು, ಪಾಪ ಯೋಚನೆಗಳು. ಅದಕ್ಕೆ ನಾನು ಪಾಪು ಇಲ್ಲೇ ಮಲ್ಕೊಳ್ಳುತ್ತಂತೆ, ನೀನು ಹೋಗು ನಿನ್ನ ಜಾಗಕ್ಕೆ ಮಲ್ಕೊ ಹೋಗು ಅಂತಂದರೆ ಅವಳು ಜಂಪ್ ಮಾಡ್ಕೊಂಡು ಮಂಚದ ಮೇಲೆ ಬಂದುಬಿಟ್ಟಿದ್ದಾಳೆ. ಇನ್ನೂ 1 ವೀಕ್ ಆಗಿದೆ ಹಾಲು ಕುಡಿಸ್ತಾ ಇರೋ ಫೋಟೋಸ್ನ. ಅಂದರೆ ಈ ಯೂಟ್ಯೂಬಲ್ಲಿ ಏನಕ್ಕೆ ನಾನು ಶೇರ್ ಮಾಡಿದ್ದೀನಿ ಅಂದರೆ, ನಾನು ಫೋಟೋ ಡಿಲೀಟ್ಗಳಾದ್ರೂ ಯೂಟ್ಯೂಬಲ್ಲಿ ಯಾವಾಗಲೂ ಇರುತ್ತೆ ಇದೆಲ್ಲನೂ ಅನ್ನೋದಕ್ಕೋಸ್ಕರ ಅಷ್ಟೇ. Thank you, ಧನ್ಯವಾದಗಳು.